ಕಾರ್ಯಾಗಾರವನ್ನು ಇಲ್ಲಿ ನೆರವೇರಿಸಿದ್ದಾರೆ. ಈ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ನಮ್ಮ ನಿಮ್ಮೆಲ್ಲರ ಈಗಾಗಲೇ ಭಾರತ ಸೇವಾದಳ ಇಡೀ ದೇಶದಲ್ಲಿ ಏನೆಲ್ಲ ಕೆಲಸ ಮಾಡಿದೆ, ಏನು ಮಾಡ್ತಾ ಇದೆ, ಯಾವ ರೀತಿಯಲ್ಲಿ ಮಾಡ್ತಾ ಇದೆ ಅನ್ನೋದೆಲ್ಲ ಕೂಡ ಈಗಾಗಲೇ ಹೇಳಿದ್ದಾರೆ. ನಾನು ಒಂದು ಭಾವಿಸ್ತೀನಿ ಏನಂತಂದರೆ, ಭಾರತ ಸೇವಾದಳ ಒಂದು ಶಿಸ್ತನ್ನು ಮೂಡಿಸುವಂಥ ಒಂದು ದಳ ಅಂತ ಕೂಡ ನಾವು ಹೇಳ್ಬಹುದು. ಕಾರಣ ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೂ ಶಿಸ್ತಿರುತ್ತೆ, ಅದು ಜಾಸ್ತಿ ಶಿಸ್ತು ಕಡಿಮೆ ಶಿಸ್ತು ಅಂತ ಏನಿರೋದಿಲ್ಲ, ಶಿಸ್ತು ಅಂದರೆ ಶಿಸ್ತು. ಬಟ್ ಇಲ್ಲೇನಪ್ಪ ಅಂತಂದರೆ ಶಿಸ್ತು ಕಾನ್ಸ್ಟೆಂಟ್ ಆಗಿರಬೇಕು, ಯಾವಾಗಲೂ ಒಂದೇ ರೀತಿಯಲ್ಲಿ ಇರಬೇಕು, ಕಡಿಮೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗ ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರದಲ್ಲಿ ಎಲ್ಲ ಶಿಕ್ಷಕರಲ್ಲೂ ಶಿಸ್ತಿದೆ, ಅದನ್ನು ಕಾನ್ಸ್ಟೆಂಟಾಗಿ ಕಾಪಾಡ್ಕೊಂಡು ಹೋಗಲಿಕ್ಕೆ ರಿಸೋರ್ಸ್ ಪರ್ಸನ್ಗಳನ್ನ ಕರ್ಕೊಬಂದು ಶಿಕ್ಷಣದಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ, ಶಿಕ್ಷಣದಲ್ಲಿ ಇನ್ನೇನು ಇನ್ನೇನೆಲ್ಲ ಕಾರ್ಯಕ್ರಮಗಳನ್ನು, ಶಿಸ್ತನ್ನು ಮತ್ತು ಹವ್ಯಾಸಗಳನ್ನು, ಅಭ್ಯಾಸಗಳನ್ನು ನಾವು ಮಕ್ಕಳಿಗೆ ನಾವು ಅಂದರೆ ಸ್ಟೂಡೆಂಟ್ಸ್ ಪರ್ಸ್ಪೆಕ್ಟಿವಲ್ಲಿ ನಾನು ಹೇಳ್ತಾ ಇದ್ದೀನಿ, ಅವುಗಳನ್ನ ನಾವು ಅಳವಡಿಸ್ಬೋದು ಅನ್ನೋದನ್ನು ಕ್ಲೀನಾಗಿ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಮಾಡಿಕೊಂಡು ಶಿಕ್ಷಣ ಇಲಾಖೆಯ ಜೊತೆ ಸೇರಿಕೊಂಡು ಈಗಾಗಲೇ ಸಾರ್ ಹೇಳ್ತಾ ಇದ್ರು ನೂರ ಐವತ್ತು ಸರ್ಕಾರಿ ಶಾಲೆಗಳಿಗೆ ಪೇಂಟ್ ಮಾಡಿರ್ತಾರೆ. ಬರೀ ಅಲ್ಲಿಗೆ ನಿಲ್ಲಿಸಬಾರ್ದು, ಯಾಕಂತಂದ್ರೆ ಎಲ್ರಿಗೂ ಗೊತ್ತಾಗಬೇಕು, ಇನ್ನೂ ಹಲವಾರು ಸಂಘ ಸಂಸ್ಥೆಗಳು ಕೂಡ ಇದು ಪ್ರೇರಣೆ ಆಗಬೇಕು, ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಆಗಬೇಕು, ಸರ್ಕಾರಿ ಶಾಲೆಗಳನ್ನು ಉಳಿಸುವಂಥ ಒಂದು ಜವಾಬ್ದಾರಿ ಆಗಬೇಕಾಗುತ್ತೆ. ನಾವು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಏನಂತಂದ್ರೆ ರಿಸೋರ್ಸಸ್ಸನ್ನು ನಾವು ಕ್ರಿಯೇಟ್ ಮಾಡ್ತಾ ಇದೀವಿ ಸರ್. ರಿಸೋರ್ಸಸ್ ಕ್ರಿಯೇಟ್ ಮಾಡಿದಾಗ ಶಾಲೆಗಳನ್ನು ತನಗೆ ತಾವೇ ಅದು ಏನೋ ಉಳಿಸ್ಬೋದು ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಮಟ್ಟದಲ್ಲಿ ಬರೀ ಪೇಂಟ್ ಎಲ್ಲ, ಟೇಬಲ್ಸು, ಚೇರ್ಸು, ಮಕ್ಕಳು ಕೂತ್ಕೊಳ್ಳೋ ಪ್ರತಿಯೊಂದು ರೀತಿಯಲ್ಲೂ ಕೂಡ ನಾವು ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಾಗಾರದಲ್ಲಿ, ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರದಲ್ಲಿ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಜಗನ್ನಾಥ್ ಸರ್ ಅವರಿಗೆ ನಾವಿಲ್ಲಿ ಪಾಲ್ಗೊಂಡು ಎರಡು ಮಾತನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಜಗನ್ನಾಥ್ ಸರ್ಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಅವರೆಲ್ಲ ಟೀಮ್ ಅವ್ರಿಗೂ ಕೂಡ ನಾನು ಇಲ್ಲಿ ಆಭಾರಿಯಾಗಿರುತ್ತೇನೆ. ಎಲ್ಲ ಶಿಕ್ಷಕರ ಸಹಕಾರ ಕೂಡ ನಮ್ಮ ಜ ನಮ್ಮ ಒಂದು ಸಂಸ್ಥೆಗೆ ತುಂಬ ಚೆನ್ನಾಗಿದೆ. ನಿಮ್ಮ ಒಂದು ಸಹಕಾರನೇ ನಮಗೆ ಮೋಟಿವೇಶನ್ ಅಂತ ಭಾವಿಸಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಲಿಕ್ಕೆ, ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಒಂದು ಕ್ರಾಂತಿ ಮಾಡಲಿಕ್ಕೆ, ಆ ಮಟ್ಟದಲ್ಲಿ ಕ್ರಾಂತಿ ಮಾಡುವಂಥ ಮಟ್ಟದಲ್ಲಿ ಇವಾಗ ಬೇರೆ ತಾಲೂಕುಗಳು, ಬೇರೆ ಜಿಲ್ಲೆಯವರು ಅಥವಾ ಬೇರೆ ಎಲ್ಲಿಂದ ನೋಡಿದಾಗ ಕೋಲಾರ ಜಿಲ್ಲೆಯಲ್ಲಿ ಅಥವಾ ಮುಳಬಾಗಿಲಾಗಿರ್ಬೋದು ಅಥವಾ ಕೋಲಾರ ಓವರಾಲ್ ಆಗಿ ಜಿಲ್ಲೆ ತಗೊಂಡಾಗ ಶಿಕ್ಷಣದಲ್ಲಿ ಒಂದಷ್ಟು ಬದಲಾವಣೆಗಳಾಗಿದ್ದಾವೆ ಅಂತ ಏನಾದರೂ ಗೊತ್ತಾಗಬೇಕಂತಂದ್ರೆ ಪ್ರತಿಯೊಬ್ಬರ ಸಹಕಾರ ಅಗತ್ಯ ಇರುತ್ತೆ. ಅಂಥ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಾಗಿರ್ಬೋದು, ಬೇರೆ ತಾಲೂಕಿನಲ್ಲಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಳ್ಳೆಯ ಸಹಕಾರವನ್ನು ಕೊಡ್ತಿದ್ದೀರಾ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಭಾರತ ಸೇವಾದಳದಲ್ಲಿ ನಾವೇನಂತಂದ್ರೆ ದೇಶವನ್ನು ಕಟ್ಟಬೇಕಂತಂದ್ರೆ ನಾವೆಲ್ಲ ಸ್ವತಂತ್ರ ಬಂದಾಗ ನಾವೆಲ್ಲ ಹುಟ್ಟಿರ್ಲೇ ಇಲ್ಲ.
ಸೊ ದೇಶ ಕಟ್ಟಬೇಕಾದ್ರೆ ಪ್ರತಿಯೊಬ್ಬನಲ್ಲೂ ಒಂದು ಆ, ರಾಷ್ಟ್ರ ಪ್ರೇಮ ಬೇಕಾಗುತ್ತೆ, ಶಿಸ್ತು ಬೇಕಾಗುತ್ತೆ, ಮತ್ತೆ ದೇಶ ರಕ್ಷಣೆ ಬಗ್ಗೆ ನಾವು ಅಭ್ಯಾಸಗಳನ್ನು ರೂಢಿಸ್ಕೋಬೇಕಾಗುತ್ತೆ. ಇವೆಲ್ಲ ಕೂಡ ಒಂದು ಮಗುವಿನ ಹಂತದಿಂದ ಮಗುವಿನ ಹಂತದಿಂದ ಎಲ್ಲವನ್ನು ಹೇಳ್ಕೊಡುವಂಥ ಒಂದು ವೃಂದ ಯಾವುದಾದ್ರೂ ಇದೆ ಅಂತಂದ್ರೆ ಅದು ಶಿಕ್ಷಕ ವೃಂದದವ್ರು ಮಾತ್ರ. ಸೊ ಹಾಗಾಗಿ ದೇಶವನ್ನು ಕಟ್ಟೋದನ್ನ, ದೇಶವನ್ನ ಕಾಪಾಡುವಂಥದ್ದು, ದೇಶದಲ್ಲಿ ಶಿಸ್ತನ್ನು ಬೆಳೆಸೋದು, ದೇಶವನ್ನು ಎಲ್ಲ ರೀತಿಯಲ್ಲೂ ಎಲ್ಲ ರಂಗದಲ್ಲೂ ಅಭಿವೃದ್ಧಿ ಮಾಡುವಂಥ ಒಂದು ದೊಡ್ಡ ಒಂದು ಹೆಗಲ ಮೇಲೆ ಹಾಕೊಂಡಿರುವಂಥ ಜವಾಬ್ದಾರಿ ಅದು ಶಿಕ್ಷಕರದೇ ಆಗಿರುತ್ತೆ. ಅವತ್ತಿಂದವರೆಗೂ ಅವತ್ತಿಂದ ಇವತ್ತುವರೆಗೂ ಕೂಡ ಆ ಶಿಕ್ಷಕರು ಆ ಪಾತ್ರವನ್ನು ನಿಭಾಯಿಸ್ಕೊಂಡು ಬರ್ತಾನೆ ಇದ್ದಾರೆ. ಇವತ್ತು ಕೂಡ ಆ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಅದಕ್ಕೆ ಭಾರತ ಸೇವಾದಳ ಕೂಡ ನಿಮ್ಮ ಜೊತೆ ಸೇರಿಕೊಂಡು ಏನೆಲ್ಲ ಬದಲಾವಣೆಗಳು ಈ ಶಿಕ್ಷಣ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂತೆ ಏನೆಲ್ಲ ಬದಲಾವಣೆಗಳು ಮಾಡಬೇಕಾಗುತ್ತೆ, ಮಕ್ಕಳಿಗೆ ಯಾವ ರೀತಿ ತಲುಪಿಸಬೇಕಾಗುತ್ತೆ ಅನ್ನೋ ಸದಾ ಒಂದು ಕಾರ್ಯಾಗಾರಗಳನ್ನು ಮಾಡ್ತಾ ಅವರು ಸದಾ ನಿಮ್ಮ ಜೊತೆ ಇದ್ದಾರೆ. ಅವರು ಕೂಡ ನಾವು ಈ ಒಂದು ನಿಟ್ಟಿನಲ್ಲಿ ಒಳ್ಳೆ ಅಭ್ಯಾಸಗಳನ್ನು, ಹವ್ಯಾಸಗಳನ್ನು, ಒಳ್ಳೆ ಶಿಸ್ತನ್ನು ಹೇಳ್ಕೊಡ್ತಾ ಇರುವಂಥ ಸೇವಾದಳವರೆಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸಬೇಕಾಗುತ್ತೆ. ಈಗ ಭಾರತ ಸೇವಾದಳದ ಯಾವುದಾದ್ರು ಶಾಖೆ ಈ ತಾಲೂಕಿನಲ್ಲಿ ಯಾವ್ದಾದ್ರು ಊರಲ್ಲಾಗಿರ್ಬೋದು ಅಥವಾ ಆ ಥರ ಏನಾದರೂ ಮಕ್ಕಳನ್ನ ಆ ಶಾಖೆಯನ್ನು ಮಾಡಿದಾಗ ಅವ್ರಿಗೆ ನಾವು ಏನು ಸಹಕಾರ, ಯೂನಿಫಾರ್ಮ್ ಆಗಿರ್ಬೋದು, ಬೇರೆ ಯಾವುದೇ ರೀತಿಯಾದಂಥ ಸಹಕಾರವನ್ನು ಕೂಡ ನಾವು ಕೊಡೋದಕ್ಕೆ ರೆಡಿ ಇದ್ದೀವಿ. ಕಾರಣ ಏನಪ್ಪ ಅಂತಂದ್ರೆ ದೇಶ ಕಟ್ಟಲಿಕ್ಕೆ ಅವ್ರು ರೆಡಿ ಆಗ್ತಿದ್ದಾರೆ ಹೊರತು ಬೇರೆ ಏನೂ ಅಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಮಾಡಲಿಕ್ಕೆ, ದೇಶವನ್ನು ನಿಲ್ಲಿಸಲಿಕ್ಕೆ ಅವ್ರು ರೆಡಿ ಮಾಡ್ತಿದ್ದಾರೆ. ಅಂತ ಒಂದು ನಿಟ್ಟಿನಲ್ಲಿ ನಾವು ಕೂಡ ಸದಾ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಕೊನೆಯದಾಗಿ ಇಷ್ಟೆಲ್ಲ ಒಂದು ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಭಾರತ ಸೇವಾದಳದ ಜಿಲ್ಲಾ ಘಟಕ, ತಾಲೂಕು ಘಟಕ ಮತ್ತು ವೃಂದದವರು ಮತ್ತು ಎಲ್ಲ ಮುಂದೆ ಇರುವಂಥ ಎಲ್ಲ ಆ, ಶಿಕ್ಷಕರು ಕೂಡ ಎಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.